Welcome to School Tech Karnataka channel. ನೀವಿನ್ನೂ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ವಿಡಿಯೋ ನೀವು ನೋಡ್ತಾ ಇದ್ರೆ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಅಂತ ಬರುತ್ತೆ. ಇಲ್ಲಿ ಬಾನ್ ಚಿಹ್ನೆ ಅದಕ್ಕೆ ತೋರಿಸ್ತಾ ಇದೆ ನೋಡಿ. ಸೊ ಅದ್ರ ಮೇಲೆ ಪ್ರೆಸ್ ಮಾಡಿ, ಯಾಕಂದ್ರೆ ಇನ್ ಮುಂಬರುವ ವಿಡಿಯೋಗಳು ನಿಮಗೆ ಒಂದು ಮಿಸ್ ಮಾಡದಂತೆ ಬರುತ್ತವೆ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಇಲ್ಲಿ ಒಂದು ಬೆಲ್ ಐಕಾನ್ ತರ ಸಿಂಬಲ್ ಬರುತ್ತೆ, ಅಂದ್ರೆ ಸಬ್ಸ್ಕ್ರೈಬ್ ಆಗಿದೆ ಅಂತ ಅರ್ಥ.
ಓಕೆ, ನಮಸ್ಕಾರ ಎಲ್ಲರಿಗೂ. ನಮ್ಮ ಮೂರನೇ ವಿಡಿಯೋನಲ್ಲಿ ಎಲ್ಲರಿಗೂ ಸ್ವಾಗತ. ನಾವಿವತ್ತು ನೋಡ್ತಾ ಇದ್ದೀವಿ ಸಮ ಮತ್ತು ಬೆಸ ಸಂಖ್ಯೆಗಳು. ಎಲ್ಲರೂ ಹೇಳ್ತಾರೆ ಸಮ ಸಂಖ್ಯೆ ಒಂದು ಬೆಸ ಸಂಖ್ಯೆ. ಸೊ ಸಮಸಂಖ್ಯೆ ಮತ್ತು ಬೆಸ ಸಂಖ್ಯೆ ಅಂದರೆ ಏನು, ಅವು ಯಾಕಿರ್ತಾವು, ಏನೇನು ನೋಡೋದು ಅದನ್ನು ನೋಡೋಣ. ಸಮ ಅಂದ್ರೆ ಇದು ಸಮ ಇದೆ ನೋಡಿ ಇಲ್ಲಿ, ಇದು ಬೆಸ. ಸೊ ನಾನೊಂದು ಎಕ್ಸಾಂಪಲ್ ಕೊಟ್ಟಿದ್ದೇನೆ ಸಿಂಪಲು. ಎರಡರ ಗುಂಪು ಒಂದು, ಎರಡರ ಗುಂಪು ಒಂದು, ಶೇಷ 0 ಉಳಿತು. ಅಂದರೆ ಎರಡರ ಗುಂಪು ಇಲ್ಲಿ ಒಂದು ಗುಂಪಾಯಿತು, ಇದು ಎರಡನೇ ಗುಂಪಾಯಿತು. ಸೊ ಹೊರಗೇನು 0 ಉಳಿತು, ಎರಡು ಬಟ್ಟೆ ಈ ಕಡೆ, ಎರಡು ಬೆರಳು ಈ ಕಡೆ. ಅದೇ ಮೂರಲ್ಲಿ ಹೇಗಾಗುತ್ತೆ, ಎರಡು ಬೆರಳು ಒಂದು ಗುಂಪಾಯಿತು, ಇಲ್ಲಿ ಇನ್ನೊಂದು ಗುಂಪಾಗಲ್ಲ, ಅರ್ಧ ಗುಂಪೇ ಆಯಿತು, ಆಯಿತಾ? ಅಂದರೆ ಇಲ್ಲಿ ಒಂದೂವರೆ ಗುಂಪಾಯಿತು. ಸೊ ಅದಕ್ಕೋಸ್ಕರ ಶೇಷ ಎಷ್ಟು, ಇದು ಒಂದು ಉಳಿತು ಹಾಗೆ, ಇದು ಗುಂಪಾಗಲಿಲ್ಲ, ಎರಡರ ಗುಂಪಾಗಲಿ, ಇಲ್ಲಿ ಆಯಿತು, ಇಲ್ಲಿ ಆಗಲಿಲ್ಲ. ಆದರೆ ಇಲ್ಲಿ ನೋಡಿ ಎರಡರ ಗುಂಪು, ಎರಡರ ಗುಂಪು. ಸೊ ಹೀಗಾಗಿ ಇಲ್ಲಿ ಶೇಷ ಒಂದು ಉಳಿಯುತ್ತೆ. ಹಾಗಾಗಿ ಇದು ಬೆಸ ಸಂಖ್ಯೆ, ಇದು 0 ಉಳಿತು ಶೇಷ, ಇದು ಸಮ ಸಂಖ್ಯೆ, ಆಯ್ತಾ? ಮುಂದೆ ನೋಡೋಣ. ಸಮ ಸಂಖ್ಯೆಗಳು ಅಥವಾ ಇಂಗ್ಲಿಷ್ನಲ್ಲಿ ಅವುಗಳನ್ನೇನಂತಾರೆ, Even numbers. ಸಮ ಸಂಖ್ಯೆಗಳು ಎಂದರೆ ಎರಡರಿಂದ ಭಾಗಿಸಬಹುದಾದ ಸಂಪೂರ್ಣ ಸಂಖ್ಯೆಗಳು. ಇವು ಎರಡರಿಂದ ಪೂರ್ಣವಾಗಿ ಭಾಗವಾಗುತ್ತವೆ, ಅಂದರೆ ಉಳಿಕೆ 0 ಆಗಿರುತ್ತದೆ. ನಾನು ಈಗ ಹೇಳಿರೋ ಹಾಗೆ ಶೇಷವು 0 ಆಗಿರುತ್ತವೆ. ಬೆಸ ಸಂಖ್ಯೆಗಳು ಅಥವಾ ಇಂಗ್ಲಿಷ್ನಲ್ಲಿ ಇದನ್ನ odd numbers ಅಂತ ಕರೀತಾರೆ. ಬೆಸ ಸಂಖ್ಯೆಗಳು ಎಂದರೆ ಎರಡರಿಂದ ಭಾಗಿಸಲಾಗದ ಸಂಪೂರ್ಣ ಸಂಖ್ಯೆಗಳು. ಅಂದ್ರೆ ಎರಡರಿಂದ ಭಾಗಿಸಿದ್ರೂ ಅದರ ಶೇಷ 1 ಉಳಿಯುತ್ತದೆ. ಎರಡರಿಂದ ಭಾಗಿಸಿದಾಗ ಉಳಿಕೆ 1 ಆಗಿರುತ್ತದೆ, ಶೇಷವು 1 ಆಗಿರುತ್ತದೆ. ಸೊ ಅದಕ್ಕೋಸ್ಕರ ಅದು ಬೆಸ ಸಂಖ್ಯೆ ಎಂದು ಹೇಳುತ್ತೇವೆ. ಇನ್ನು ಸಮ ಸಂಖ್ಯೆ ಅಂದ್ರೆ ಇನ್ನು ನೋಡೋಣ ಉದಾಹರಣೆ ತಗೊಂಡು ಹೆಂಗ್ ಸಮ ಸಂಖ್ಯೆ ಆಗ್ತಾವಪ್ಪ ಇವೆಲ್ಲ. ಸಮಸಂಖ್ಯೆಗೂ ಉದಾಹರಣೆಗಳು ಯಾವ್ಯಾವ? ಸಮಸಂಖ್ಯೆಗಳಿಗೆ ಉದಾಹರಣೆ ಇಲ್ಲಿ ಟೊಮೆಟೊ ಜೋಡಿಸಿದ್ದಾರೆ, ಎರಡು, ಎರಡರದ್ದು ಒಂದು ಗುಂಪಾಯ್ತು, ಇದು ಗುಂಪಾಯ್ತು ಪೂರ್ತಿ. ಇಲ್ಲೆಷ್ಟು ಹೊರಗಡೆ ಟೊಮೆಟೊ ಉಳಿದು 0, ಆಯ್ತಾ? ಹೊರಗಡೆ ಟೊಮೆಟೊ ಉಳಿಲಿಲ್ಲ ಎರಡರ ಗುಂಪು ಮಾಡಿದಾಗ. ಇಲ್ಲಿ ಮತ್ತೊಂದು ಎರಡರ ಗುಂಪು ಮಾಡಿದು, ಮತ್ತೊಂದು ಎರಡರ ಗುಂಪು ಮಾಡಿದು, ಹೊರಗೆ ಎಷ್ಟು ಟೊಮೆಟೊ ಉಳಿದು 0. ಯಾಕಂದ್ರೆ ಇದು ಒಂದನೇ ಗುಂಪು, ಇದು ಎರಡನೇ ಗುಂಪು, ಗುಂಪು ತುಂಬಿದು.
ಹೊರಗ 0 ಟೊಮೆಟೊ ಉಳಿದು. ಇನ್ನು ಮೂರನೇದು ಎರಡರ ಗುಂಪು ಮಾಡೋಣ. ಎರಡರ ಗುಂಪು, ಎರಡರ ಗುಂಪು, ಎರಡರ ಗುಂಪು. ಹೊರಗೆ ಎಷ್ಟು ಟೊಮೆಟೊ ಉಳಿದು? 0. ಸೊ ಆದ್ದರಿಂದ ಒಂದನೇ ಗುಂಪು, ಎರಡನೇ ಗುಂಪು, ಮೂರನೇ ಗುಂಪು. ಹೊರಗೆ ಎಷ್ಟು ಟೊಮೆಟೊ ಉಳಿದು? 0. ಸೊ ಆದ್ದರಿಂದ ಯಾವಾಗಲೂ ಯಾವ ಸಂಖ್ಯೆಯನ್ನು ಎರಡರಿಂದ ಭಾಗಿಸಿದಾಗ ಶೇಷವು 0 ಆಗುತ್ತದೋ ಆ ಸಂಖ್ಯೆಗೆ ಸಮಸಂಖ್ಯೆಗಳು ಉದಾಹರಣೆ, ಸಮಸಂಖ್ಯೆಗಳು ಎನ್ನುತ್ತೇವೆ. ಉದಾಹರಣೆ ನೋಡಿ, 0, 2, 4, 6, 8, 10, 12, 14, 16, 18, 20 ಇತ್ಯಾದಿಗಳು. ಇವೆಲ್ಲ ಏನಪ್ಪಾ ಅಂತಂದ್ರ ಸಮ ಸಂಖ್ಯೆಗಳಿಗೆ ಉದಾಹರಣೆ, ತಿಳಿತಲ್ವಾ? ಅದಾದ್ಮೇಲೆ ಇನ್ನು ಬೆಸ ಸಂಖ್ಯೆ ಹೇಗಿರುತ್ತೆ ನೋಡೋಣ. ಬೆಸ ಸಂಖ್ಯೆಗೆ ಎರಡರಿಂದ ಭಾಗಿಸಿದಾಗ ಒಂದು ಶೇಷ ಉಳಿಯುತ್ತೆ. ಸೊ ಅದಕ್ಕೋಸ್ಕರ ಅದನ್ನ ಬೆಸ ಸಂಖ್ಯೆ ಎನ್ನುವರು. ಅದರ ಶೇಷ ಯಾವಾಗಲೂ ಒಂದೇ ಇರುತ್ತೆ. ಇವಾಗ ನೋಡಿ, ನಾವು ಏನ್ ಮಾಡ್ಬೇಕು? ಎರಡರಿಂದ ಭಾಗಿಸಬೇಕು ಎಲ್ಲ ನಂಬರ್ಗಳನ್ನ, ಆಯ್ತಾ? ಸೊ ನೋಡಿ, ಇಲ್ಲಿ ಎರಡು, ಇಲ್ಲಿ ಎರಡು ಮಾಡಕ್ಕಾಗಲ್ಲ, ಯಾಕಂದ್ರೆ ಒಂದೇ ಇದೆ, ಗುಂಪಾಗಲಿಲ್ಲ. ಸೊ ಇದು ಒಂದು ಟೊಮೆಟೊ ಹೊರಗಡೆ ಉಳಿತಲ್ವಾ ಗುಂಪಿನಿಂದ, ಒಂದು. ಇಲ್ಲಿ ನೋಡಿ, 2 2, ಇದು ಒಂದನೇ ಗುಂಪು, ಎರಡನೇ ಗುಂಪು, ಒಂದು ಟೊಮೆಟೊ ಹೊರಗುಳಿತು. ಸೊ ಶೇಷ ಏನಾಯ್ತು? ಒಂದು ಗುಂಪು, ಒಂದು ಉಳಿತು. 1 2 3, ಇದು ಒಂದು ಹಾಗೆ ಉಳಿತು, ಮತ್ತೆ ಒಂದನ್ನ ಶೇಷ ಉಳಿತು. ಸೊ ಆದ್ದರಿಂದ ಯಾವ ಸಂಖ್ಯೆಯನ್ನು ಎರಡರಿಂದ ಭಾಗಿಸಿದಾಗ ಶೇಷವು ಒಂದಾಗಿರುತ್ತದೋ ಆ ಸಂಖ್ಯೆಗಳನ್ನೆಲ್ಲ ಬೆಸ ಸಂಖ್ಯೆ ಎಂದು ಕರೆಯುತ್ತಾರೆ. ಇಲ್ಲಿ ನೋಡಿ, 1, 3, 5, 7, 9, 11, 13, 15, 17, 19, 21. ನೋಡೋಣ ಇವಾಗ 21ನ್ನ ಎರಡರಿಂದ ಭಾಗಿಸಿರಿ. ಓಕೆ, ಸೊ 2 ಹತ್ತಲೆ 20, ಒಂದರಲ್ಲಿ 0 ಹೋದರೆ 1, ಎರಡರಲ್ಲಿ 2 ಹೋದರೆ 0. ಸೊ ಒಂದು ಉಳಿತಲ್ವಾ? ಸೊ ಇದು ಶೇಷ, ಅದಕ್ಕೋಸ್ಕರ 21 ಇದು ಬೆಸ ಸಂಖ್ಯೆ. ಹೀಗೆ ನೀವು ಎಲ್ಲದಕ್ಕೂ ಎರಡರಿಂದ ಭಾಗಿಸಿ ಶೇಷ 1 ಬಂದಿರುತ್ತೆ, 1 ಬಂದರೆ ಇದು ಬೆಸ ಸಂಖ್ಯೆ. ನೋಡಿಲ್ಲಿ, ಇಲ್ಲಿ ಮತ್ತು ಇನ್ನೂ ಡೀಟೇಲ್ ಆಗಿ ನೋಡೋಣ. 1ರಿಂದ 10ರವರೆಗಿನ ಸಮ ಮತ್ತು ಬೆಸ ಸಂಖ್ಯೆಗಳು ಇಲ್ಲಿ ನೋಡೋಣ. ಇನ್ನು ಒಂದು ಗುಂಪು ಮಾಡೋಕ್ಕಾಗಲ್ಲ, ಸೊ ಇದು ಶೇಷ 1 ಉಳೀತು, ಆಯ್ತಾ? ಶೇಷ 1. 2, ಇಲ್ಲಿ ಎರಡರದೊಂದು ಗುಂಪು ಮಾಡಿದ್ವಿ, ಆಯ್ತಿದು, ಆಯ್ತಾ? ಆದ್ದರಿಂದ ಇಲ್ಲಿ ಶೇಷ ಎಷ್ಟು ಉಳಿತು? 0.
ಆಯ್ತಾ? ಮೂರನೇದು ನೋಡೋಣ. ಒಂದು ಗುಂಪಾಯಿತು, ಆದರೆ ಒಂದು ಹೊರಗಡೆ ಉಳೀತು, ಶೇಷ 1. ಆಯ್ತಾ? 4, ಇಲ್ಲೊಂದು ಗುಂಪಾಯ್ತು, ಇಲ್ಲೊಂದು ಗುಂಪಾಯ್ತು, ಶೇಷ 0. 1 2, ಒಂದು ಹೊರಗುಳಿತು, 1 ಶೇಷ. 1 2 3 ಗುಂಪಾಗುತ್ತೆ, ಶೇಷ ಎಷ್ಟು ಉಳಿತು? 0. 1 2 3 ಗುಂಪಾದು, ಶೇಷ ಎಷ್ಟು ಉಳಿತು? 1. ಇಲ್ಲಿ ನೋಡಿ, 1 2 3 4 ಗುಂಪಾದು, ಶೇಷ ಉಳಿತು 0. 1 2 3 4, ಶೇಷ ಇದೊಂದು ಹೊರಗುಳಿತು 1. ಅದರಿಂದ ಇಲ್ಲಿ 5 10 ನೋಡೋಣ. 1 2 3 4 5 ಗುಂಪಾದು ಎರಡದು, ಸೊ ಶೇಷ 0. ಆದ್ದರಿಂದ ಬೆಸ ಸಂಖ್ಯೆಗಳು ನೋಡಿ, 1 3 ಆಯಿತು, 3 5 7, ಅದಾದಮೇಲೆ 7, ಸರಿ 7 ಆದಮೇಲೆ 9 ಡೈರೆಕ್ಟ್. ಆಯ್ತಾ? ಇವು ಬೆಸ ಸಂಖ್ಯೆಗಳು. ಬೆಸ, ಇದು ಬೆಸ ಸಂಖ್ಯೆ, ಬೆಸ ಸಂಖ್ಯೆ, ಬೆಸ ಸಂಖ್ಯೆ. ಆಯ್ತಾ? ಅದಾದ್ಮೇಲೆ ಇನ್ನು 0 ಎಲ್ಲೆಲ್ಲಿ ಬಂದಾವು ಅದನ್ನ ನೋಡ್ರಿ. ಸೊ ಇಲ್ಲಿ ನೋಡೋಣ, ಬೆಸ ಸಂಖ್ಯೆ 0 0 0 0 0. ಸೊ ಇವೆಲ್ಲ ಶೇಷಗಳು 0 ಬಂದಿವೆ. ಅದಕ್ಕೋಸ್ಕರ ಇವು 2 4 6 8 10 ಮತ್ತು ಇಲ್ಲೊಂದು 0. ಸೊ ಇವೆಲ್ಲ ಏನಪ್ಪಾ ಅಂತಂದ್ರೆ ಸಮಸಂಖ್ಯೆಗಳು ನೋಡಿ, ತಿಳಿತಾ? ಸೊ ರೆಡ್ ಕಲರ್ನಲ್ಲಿ ಇದು ಬೆಸ ಸಂಖ್ಯೆ, ಇದು ಬೆಸ ಸಂಖ್ಯೆ, ಇದು ಕೂಡ ಬೆಸ ಸಂಖ್ಯೆ, ಬೆಸ ಸಂಖ್ಯೆ, ಬೆಸ ಸಂಖ್ಯೆ, ಬೆಸ ಸಂಖ್ಯೆ. ಆಯ್ತಾ? ಅಂದರೆ 1 3 5 7 9 11 ಹಾಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ ಇವೆಲ್ಲ ಬೆಸ ಸಂಖ್ಯೆಗಳು. ತಿಳಿತಲ್ವಾ? ಸೊ ಇನ್ನು ಮುಂದೆ ನೋಡೋಣ ಮತ್ತೇನೆ. ಇಲ್ಲಿವೆ ನೋಡಿ, 1ರಿಂದ 100ರವರೆಗಿನ ಸಮ ಮತ್ತು ಬೆಸ ಸಂಖ್ಯೆಗಳು. 1ರಿಂದ 100 ತನ ನೀವು ಬರೆದ್ರೂ ನಡೆಯುತ್ತೆ, ಬರೆದಿದ್ರು ನಡೆಯುತ್ತೆ. ಸೊ ನಿಮಗೆ ಒಂದು ರೀತಿಯಲ್ಲಿ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ 1 3 5 7 9 ಇವೇನು ಬೆಸ. ಆಯ್ತಾ? ಅದಾದಮೇಲೆ ಇನ್ನು 2 4 6 8 10 ಇವೇನಿವು ಸಮಸಂಖ್ಯೆಗಳಿವೆಲ್ಲ. ಆದ್ದರಿಂದ ಇಲ್ಲಿ ನೋಡಿ, ಇನ್ನು ನಾನು ಕಲರ್ನಿಂದ ಹಾಕ್ತೀನಿ ಎಲ್ಲವನ್ನು, ಅಂದರೆ ಯಾವ್ಯಾವ ಇವೆ ಅಂತ ಕಲರ್ ಇಲ್ಲಿ ಆಲ್ರೆಡಿ ಹಾಕಿದಾರೆ ಅವರು. ನೋಡಿ ನೋಡಿ, ಇವೆಲ್ಲ ಸಾರಿ ನೋಡಿ, 1, 11, 21, 31, 41, 51, 61, 71, 81, 91, ಇವೆಲ್ಲ ಬೆಸ ಸಂಖ್ಯೆಗಳು. ಆದ್ದರಿಂದ ಇವೆಲ್ಲ ಕೂಡ ಬೆಸ ಸಂಖ್ಯೆಗಳು. ಇವು ಬೆಸ ಸಂಖ್ಯೆಗಳು, ಇವು ಬೆಸ ಸಂಖ್ಯೆಗಳು, ಇವು ಬೆಸ ಸಂಖ್ಯೆಗಳು. ಆಯ್ತಲ್ವಾ? ಸೊ ಇನ್ನು ಸಮಸಂಖ್ಯೆಗಳನ್ನು ನೋಡೋಣವಾ? ಸಮಸಂಖ್ಯೆಗಳು ನೋಡಿ, 2, 4, 6, 8, 10. ಸೊ ಇವೆಲ್ಲ ಸಮಸಂಖ್ಯೆಗಳು. ಸೊ ಇವು ಸಮಸಂಖ್ಯೆಗಳು, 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 ಸಮಸಂಖ್ಯೆಗಳು. ಅಂದರೆ ಒಟ್ಟಾರೆ ಏನು ಹೇಳ್ಬೇಕಂದ್ರೆ ಇಲ್ಲಿ ಹಳದಿ ಕಲರ್ ಇದೆ ಅಲ್ವಾ, ಅದು ಹಳದಿ ಕಲರ್ ಅಲ್ಲಿದೆ, ಅದು ಬೆಸ ಸಂಖ್ಯೆ. ಆಯ್ತಾ? ಇನ್ನೊಂದು ಬ್ಲೂ ಕಲರ್ ಅಲ್ಲಿ ಕೊಟ್ಟಿದಾರಲ್ಲ, ಅದು ಸಮಸಂಖ್ಯೆಗಳು. ಇಷ್ಟೇ, ಇಷ್ಟು ತಿಳ್ಕೊಂಡ್ರೆ ಮುಗದೆ ಹೋಯಿತು. 1ರಿಂದ 100ರವರೆಗಿನ ಸಮ ಮತ್ತು ಬೆಸ ಸಂಖ್ಯೆಗಳಿವೆ. ಆಯ್ತಾ? ಅದಾದ್ಮೇಲೆ ನೋಡೋಣ ಇನ್ನು ನೋಡಿ, ಸಮಸಂಖ್ಯೆಗಳ ಬಿಡಿ ಸ್ಥಾನದಲ್ಲಿ 0, 2, 4, 6, 8 ಸಂಖ್ಯೆಗಳನ್ನು ಹೊಂದಿರುತ್ತದೆ. ಉದಾಹರಣೆಗೆ ಅಂದ್ರೆ ಒಂದು ಸಮಸಂಖ್ಯೆ ಅಂತ ಹೇಳ್ಬೇಕಾದ್ರೆ ಅವುಗಳ ಬಿಡಿ ಸ್ಥಾನವನ್ನು ನೋಡುವುದು. ಆ ಬಿಡಿ ಸ್ಥಾನಗಳಲ್ಲಿ 0, 2, 4, 6, 8 ಸಂಖ್ಯೆಗಳನ್ನು ಹೊಂದಿರುತ್ತದೆ. ನೋಡಿ, ಇವಾಗ 90 0 ಇದೆ, 232 2 ಇದೆ, 664 4 ಇದೆ, 1006 6 ಇದೆ, 3458 8 ಇದೆ. ಸೊ 0 ಇದೆ, 0 ಇದೆ, 2 ಇದೆ, 2 ಇದೆ, 4 ಇದೆ, 4 ಇದೆ, 6 ಇದೆ, 6 ಇದೆ, 8 ಇದೆ, 8 ಇದೆ. ಸೊ ಯಾವುದೇ ನಂಬರ್ ಆಗಿರಬಹುದು, ಕೊನೆಗೆ ಈ ನಂಬರ್ಗಳು ಬಂದ್ರೆ ಅದು ಸಮಸಂಖ್ಯೆ. ತಿಳಿತಲ್ವಾ? ಇಷ್ಟು ಈಸಿ ಇದೆ. ಸೊ ಬೆಸಸಂಖ್ಯೆಗಳು ಅಂದ್ರೆ ಏನು? ಬೆಸಸಂಖ್ಯೆಗಳ ಬಿಡಿ ಸ್ಥಾನದಲ್ಲಿ, ಬೆಸಸಂಖ್ಯೆಗಳ ಬಿಡಿ ಸ್ಥಾನದಲ್ಲಿ ಅಂದ್ರೆ ಕೊನೆಯ ಸ್ಥಾನದಲ್ಲಿ 1, 3, 5, 7, 9 ಸಂಖ್ಯೆಗಳನ್ನು ಹೊಂದಿರುತ್ತದೆ. ಅಂದ್ರೆ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ಯಾವ್ದಾದ್ರು ಒಂದು ಸಂಖ್ಯೆ ತಗೊಂಡ್ರೆ ಅವುಗಳ ಬಿಡಿಯಲ್ಲಿ 1, 3, 5, 7, 9 ಬಂದಿದ್ರೆ ಅದನ್ನ ಬಿಡಿ ಸಂಖ್ಯೆ ಎಂದು ಬರೆಯಿರಿ, ಅಥವಾ ಅದು ಬಿಡಿ ಸಂಖ್ಯೆ ಆಗಿರುತ್ತದೆ. ಉದಾಹರಣೆಗೆ 71, 133, 665, 1097, 4889. ಇಲ್ಲಿ ನೋಡಿ, ಬಿಡಿ ಸ್ಥಾನದಲ್ಲಿ ಒಂದಿದೆ, ಇಲ್ಲೂ ಒಂದಿದೆ, ಮೂರಿದೆ, ಮೂರಿದೆ, ಐದಿದೆ, ಐದಿದೆ, ಏಳಿದೆ, ಏಳಿದೆ, ಒಂಬತ್ತಿದೆ, ಒಂಬತ್ತಿದೆ. ಸೊ ಆದ್ದರಿಂದ ಬಿಡಿ ಸ್ಥಾನಗಳಲ್ಲಿ 1, 3, 5, 7, 9 ಬಂದ್ರೆ ಅವೆಲ್ಲ ಸಂಖ್ಯೆವು ಬೆಸ ಸಂಖ್ಯೆ ಆಗಿರುತ್ತವೆ. ತಿಳಿತಾ ಇದೆ ಅಲ್ವಾ? ಸೊ ಫುಲ್ ಈಸಿ ಇದೆ ನೋಡಿ. ಇನ್ನು ಕೊನೆಗೆ ನಾವು ಇದು ಬರೋಣ ಕನ್ಕ್ಲೂಷನ್ಗೆ. ಸಮಸಂಖ್ಯೆಗಳ ಲಕ್ಷಣ. ಸಮಸಂಖ್ಯೆಗಳ ಲಕ್ಷಣ ಅಂದ್ರೆ ಏನೇನ್ ಬರುತ್ತಪ್ಪ? ಸಮಸಂಖ್ಯೆಗಳಂದ್ರೆ ಅವುಗಳಿಗೆ ಅದರದೇ ಆದ ಒಂದು ಲಕ್ಷಣಗಳಿವೆ. 2ರಿಂದ ಭಾಗಿಸಬಹುದು, ಕರೆಕ್ಟ್. ಈಗ 4 ಸಮಸಂಖ್ಯೆ ಆಗಿದೆ, 2ರಿಂದ ಇದನ್ನ ಭಾಗಿಸಿ, ಆಯ್ತಾ? 2 2ಲೆ 4, ಶೇಷ ಎಷ್ಟು ಉಳಿತು? 0. ಭಾಗಿಸಬಹುದು ಅಂದ್ರೆ ಪೂರ್ಣವಾಗಿ ಭಾಗಿಸಬಹುದು, ಅದರ ಶೇಷ ಯಾವಾಗಲೂ 0 ಆಗಿರುತ್ತದೆ ಸಮಸಂಖ್ಯೆಯನ್ನು 2ರಿಂದ ಭಾಗಿಸಿದಾಗ, ಆಯ್ತಾ? ಅದಾದ್ಮೇಲೆ 0 ಒಂದು ಸಮಸಂಖ್ಯೆ, 0 ಯಾವಾಗಲೂ ಸಮಸಂಖ್ಯೆ ಆಗಿರುತ್ತದೆ, ಅದು ನೋಡ್ಕೊರಿ. ಯಾಕಂದ್ರೆ ಇವಾಗ 30ನ್ನ ಮತ್ತೆ 2ರಿಂದ ಭಾಗಿಸಿ, 2 15ಲೆ 30, ಓಕೆ. ಆಮೇಲೆ ಇಲ್ಲೇನು ಉಳಿತು? 0, ಆಮೇಲೆ 0, ಶೇಷ 0 ಉಳಿತಲ್ವಾ? ಸೊ ಇದು 30. ನಾವು ಈ ಬಿಡಿ ಸ್ಥಾನದ ಸಂಖ್ಯೆಯು 0 ಇದ್ದಾಗ ಆ ಸಂಖ್ಯೆಯು ಸಮಸಂಖ್ಯೆ ಆಗಿರುತ್ತದೆ. 0 ಕೂಡ ಸಮಸಂಖ್ಯೆಯಾಗಿದೆ. ಇನ್ನೇನ್ ಮಾಡೋದಂದ್ರೆ ಸಮಸಂಖ್ಯೆ ಪ್ಲಸ್ ಸಮಸಂಖ್ಯೆ ಮಾಡಿದ್ರೆ ಸಮಸಂಖ್ಯೆನೇ ಬರುತ್ತೆ. ಉದಾಹರಣೆಗೆ 4 ಸಮಸಂಖ್ಯೆ ಪ್ಲಸ್ 4 ಸಮಸಂಖ್ಯೆ, ಸಮಸಂಖ್ಯೆ ಸಮಸಂಖ್ಯೆಯನ್ನು ಕೂಡಿಸಿದಾಗ ಈ 8 ಏನಿದೆ ಇದು ಕೂಡ ಸಮಸಂಖ್ಯೆನೇ ಇದೆ, ಸಮಸಂಖ್ಯೆನೇ ಬರುವುದು, ಅಂದ್ರೆ ಅವುಗಳ ಸಂಕಲನ. ಇನ್ನೊಂದಿದೆ ಮುಂದು, ಸಮಸಂಖ್ಯೆ ಗುಣಿಲೆ ಸಮಸಂಖ್ಯೆ ಈಕ್ವಲ್ ಟು ಸಮಸಂಖ್ಯೆ. ಇವಾಗ ಏನ್ ಮಾಡಿ, 4 ಗುಣಿಲೆ 4, 4 ಹೆಂಗಾದ್ರೂ ಸಮಸಂಖ್ಯೆ ಇದೆ, ಇದು 4. ಅದಾದ್ಮೇಲೆ 4 ಗುಣಿಲೆ 4 16, 16 ಇದು ಸಮಸಂಖ್ಯೆ. ಯಾಕಂದ್ರೆ 16 6 ಬಿಡಿ ಸ್ಥಾನದಲ್ಲಿ 6 ಬಂದಿದೆ, ಅದಕ್ಕೋಸ್ಕರ ಅದು ಸಮ. ಬಿಡಿ ಸ್ಥಾನದಲ್ಲಿ ಯಾವ್ಯಾವ ಬರಬೇಕು? 0, 2, 4, 6, 8 ಈ ಸಂಖ್ಯೆಗಳು ಬಂದ್ರೆ ಅವುಗಳು ಸಮಸಂಖ್ಯೆ ಆಗಿರ್ತವೆ. 6 ಇಲ್ಲಿ ಕೊನೆಯಲ್ಲಿ ಬಂದಿದೆ, ಸೊ ಅದಕ್ಕೋಸ್ಕರ ಇದು ಸಮಸಂಖ್ಯೆ ಆಗಿರುತ್ತದೆ, ಆಯ್ತಾ? ಇವು ಸಮಸಂಖ್ಯೆಗಳ ಲಕ್ಷಣಗಳು. ಇನ್ನು ಮುಂದೆ ನೋಡೋಣ ಬೆಸ ಸಂಖ್ಯೆಗಳ ಲಕ್ಷಣಗಳು. ಬೆಸ ಸಂಖ್ಯೆಗಳ ಲಕ್ಷಣಗಳು ಒಂದು, 2ರಿಂದ ಸಂಪೂರ್ಣವಾಗಿ ಭಾಗವಾಗುವುದಿಲ್ಲ. ಇವಾಗ ನೋಡ್ರಿ, 3 2ರಿಂದ ಭಾಗಿಸಿ, 2 ಒಂದ್ಲೆ 2, 3ರಲ್ಲಿ 2, 3ರಲ್ಲಿ 2 ಹೋದ್ರೆ ಎಷ್ಟು? 1. ಇದು ಒಂದು ಶೇಷ ಉಳಿತಲ್ವಾ? ಸೊ ಆದ್ದರಿಂದ ಇದು ಬೆಸ ಸಂಖ್ಯೆ. 2ರಿಂದ ಪೂರ್ಣವಾಗಿ ಭಾಗ ಹೋಗಲಿಲ್ಲ ಬೆಸ ಸಂಖ್ಯೆ ಇದು. 3 ಇದು ಬೆಸ ಸಂಖ್ಯೆ. ಬೆಸ ಸಂಖ್ಯೆ ಪ್ಲಸ್ ಬೆಸ ಸಂಖ್ಯೆ ಯಾವಾಗಲೂ ಸಮಸಂಖ್ಯೆ ಆಗಿರುತ್ತದೆ. ಓಕೆ, ಇವಾಗ 3 ನೋಡಿ ಬೆಸ ಸಂಖ್ಯೆ ಇದೆ, ಅದಕ್ಕೆ ಮತ್ತೊಂದು ಬೆಸ ಸಂಖ್ಯೆ 3ಅನ್ನ ಕೂಡಿಸಿ 3 3 6, 6 ಇದು ಸಮಸಂಖ್ಯೆ. ಅಂದ್ರೆ ಏನು? ಎರಡು ಬೆಸ ಸಂಖ್ಯೆಗಳನ್ನು ಕೂಡಿದಾಗ ಬರುವ ಮೊತ್ತವು ಯಾವಾಗಲೂ ಸಮಸಂಖ್ಯೆ ಆಗಿರುತ್ತದೆ. ಮುಂದಿನ ನೋಡ್ರಿ, ಒಂದು ಬೆಸ ಸಂಖ್ಯೆ ಮತ್ತು ಒಂದು ಸಮಸಂಖ್ಯೆಯನ್ನು ಕೂಡಿದಾಗ ಬೆಸ ಸಂಖ್ಯೆ ಬರುತ್ತದೆ. ಇನ್ನು ನೋಡಿ, 3 + 4 7, 7 ಇದು ಯಾವುದು? ಬೆಸ ಸಂಖ್ಯೆ ಆಗಿರುತ್ತದೆ. ಅಂದ್ರೆ ಒಂದು ಬೆಸ ಸಂಖ್ಯೆ ಒಂದು ಸಮಸಂಖ್ಯೆಯನ್ನು ಕೂಡಿದಾಗ ಯಾವಾಗಲೂ ಬೆಸ ಸಂಖ್ಯೆ ಬರುತ್ತೆ.
ಆಯ್ತಾ? ಅದಾದ್ಮೇಲೆ ನೋಡಿ, ಬೆಸ ಸಂಖ್ಯೆ ಗುಣಿಲೆ ಬೆಸ ಸಂಖ್ಯೆ ಬೆಸ ಸಂಖ್ಯೆನೇ ಬರುತ್ತೆ. ಈಗ ನೋಡಿ, 3 ಬೆಸ ಸಂಖ್ಯೆ ತಗೊಳ್ಳಿ, ಗುಣಿಲೆ 5 ಬೆಸ ಸಂಖ್ಯೆ ತಗೊಳ್ಳಿ. 3 ಐದ್ಲೆ 15, 5 ಬಂದಿದೆ ಕೊನೆಯಲ್ಲಿ, ಆದ್ದರಿಂದ ಇದು ಬೆಸ ಸಂಖ್ಯೆ. ಬೆಸ ಸಂಖ್ಯೆ ಕೊನೆಯಲ್ಲಿ ಏನೇನು ಬರುತ್ತೆ? 1 3 5 7 9 ಬರುತ್ತಲ್ವಾ? ಸೊ ಇದು 5 ಬಂದಿದೆ ಇಲ್ಲಿ, ಅಂದ್ರೆ ಬಿಡಿ ಭಾಗದಲ್ಲಿ 5 ಇದೆ ನೋಡಿ. ಸೊ ಅದಕ್ಕೋಸ್ಕರ ಇದು ಬೆಸ ಸಂಖ್ಯೆ. ಇನ್ನೊಂದು ಮಾಡಿ ನೋಡಿರ್ಬೇಕಾರ, ಬೆಸ ಸಂಖ್ಯೆ ಗುಣಿಲೆ ಬೆಸ ಸಂಖ್ಯೆ. ಬೆಸ ಸಂಖ್ಯೆ ಒಂದಲ್ಲ, 9 ತಗೊಳ್ಳಿ, ಗುಣಿಲೆ 5 ತಗೊಳ್ಳಿ. 9 ಐದ್ಲೆ 45, ಬಿಡಿ ಸ್ಥಾನದಲ್ಲಿ 5 ಬಂದಿದೆ ನೋಡಿ, ಇಲ್ಲಿ 5 ಇದೆ. ಸೊ ಅದಕ್ಕೋಸ್ಕರ ಇದು ಬೆಸ ಸಂಖ್ಯೆನೇ ಆಗಿರುತ್ತದೆ. ಆಯ್ತಾ? ಸೊ ಇದು ಬೆಸ ಮತ್ತು ಸಮಸಂಖ್ಯೆ. ಒಂದು ಚಿಕ್ಕ ಅಭ್ಯಾಸ ನೋಡೋಣವಾ? ಇವು ಅಭ್ಯಾಸ ಬಿಡಿಸ್ರಿ ಅಂದ್ರೆ ಇವಾಗ ಇದು ಅಭ್ಯಾಸ ಇಂಪಾರ್ಟೆಂಟ್ ಇದೆ. ಕೆಳಗಿನವುಗಳಲ್ಲಿ ಸಮಸಂಖ್ಯೆಗಳಿಗೆ ವೃತ್ತ ಹಾಕಿರಿ. ಸಮ ಅಂದ್ರೆ ಏನು? ಒಂದ್ ತಲೆಯಾಗಿ ಇಟ್ಕೋರಿ. ಸಮ ಅಂದ್ರೆ 0 2 4 6 8 ಈ ಅಂಕಿಗಳು ಕೊನೆಯಲ್ಲಿ ಬಂದಿದ್ದರೆ ಅದನ್ನ ಸಮಸಂಖ್ಯೆ ಅಂತೀವಿ. 6 ಇಲ್ಲಿ ಬಂದಿದೆ, 6 ನೋಡಿ, ಇದು ಸಮಸಂಖ್ಯೆ. ವೃತ್ತ ಹಾಕಿರಿ ಅಂತ ಹೇಳಿದ್ದಾರೆ. 8 4 9 9 ಇಲ್ಲೆಲ್ಲಾದ್ರೂ 9 ಇದೆಯಾ? ಇಲ್ಲ. ಸೊ ಅದಕ್ಕೋಸ್ಕರ ಏನಿದು ಸಮಸಂಖ್ಯೆ ಅಲ್ಲ. ಇಲ್ಲಿ 4 ಬಂದಿದೆ, ಇಲ್ಲಿ 4 ಇದೆ. ಸೊ ಇದು ಸಮಸಂಖ್ಯೆ. 337 ಏಳಲ್ಲಿಲ್ಲ, ಇದು ಸಮಸಂಖ್ಯೆ ಅಲ್ಲ. 3541 ಒಂದಿಲ್ಲ ಅಲ್ಲಿ, ಸೊ ಇದು ಸಮಸಂಖ್ಯೆ. 226 6 ಇದೆ ನೋಡಿ, ಇಲ್ಲಿ 6 ಇದೆ. ಸೊ ಅದಕ್ಕೋಸ್ಕರ ಇದು ಸಮಸಂಖ್ಯೆ. 948 8 ಇದೆ ನೋಡಿ, 8. ಸೊ ಇದು ಸಮಸಂಖ್ಯೆ. 4615 5 ಇಲ್ಲ ಅಲ್ಲಿ, ಇದು ಸಮಸಂಖ್ಯೆ ಅಲ್ಲ, ಇದು ಬೆಸ ಸಂಖ್ಯೆ. 3420 0 ಇದೆ ನೋಡಿ, 0 0. ಸೊ ಆದ್ದರಿಂದ ಇದು ಸಮಸಂಖ್ಯೆ. 4567 ಇದು ಬೆಸ ಸಂಖ್ಯೆ, ಸಮಸಂಖ್ಯೆ ಅಲ್ಲ. ಕೆಳಗಿನವುಗಳಲ್ಲಿ ಬೆಸ ಸಂಖ್ಯೆಗಳಿಗೆ ವೃತ್ತ ಹಾಕಿರಿ. ಇಲ್ಲೇನು ಹೇಳಿದರೆ ಬೆಸ ಸಂಖ್ಯೆಗಳಿಗೆ ವೃತ್ತ ಹಾಕಿರಿ, ಇಲ್ಲಿ ಸಮಸಂಖ್ಯೆಗಳಿಗೆ. ಸೊ 91 ಇಲ್ಲಿ ನೀವು ನೋಡ್ರಿ, 1 3 5 7 9 ಕೊನೆಯಲ್ಲಿ ಬಂದಿದ್ದರೆ ಅದು ಬೆಸ ಸಂಖ್ಯೆ. 91 1 ಬಂದಿದೆ ನೋಡಿ. ಸೊ ಆದ್ದರಿಂದ ಇದು ಬೆಸ ಸಂಖ್ಯೆ, ಇದು ಸಮಸಂಖ್ಯೆ ಆಗಿದೆ. ಆದ್ದರಿಂದ ಇಲ್ಲಿ 2 2 ಇಲ್ಲಿಲ್ಲ. ಸೊ ಇಲ್ಲಿ ಒಂದಿದೆ ನೋಡಿ, ಮತ್ತೆ ಇದು ಕೂಡ ಬೆಸ ಸಂಖ್ಯೆ. 231 ಇದು ಕೂಡ ಬೆಸ ಸಂಖ್ಯೆ, ಯಾಕಂದ್ರೆ 1 ಬಂದಿದೆ ನೋಡಿ ಇಲ್ಲಿ 1. 8497 ಹೌದು, ಇದು ಕೂಡ ಬೆಸ ಸಂಖ್ಯೆ. 7 ಬಂದಿದೆ ಕೊನೆಯಲ್ಲಿ, ಇಲ್ಲೂ 7. 666 6 ಇಲ್ಲ, ಸಾರಿ, ಇದು ಸಮಸಂಖ್ಯೆ. 6454 4 ಇದೆ, ಸೊ ಇದು ಸಮಸಂಖ್ಯೆ. 2167 7 ಇದೆ, 7 ಇದೆ ನೋಡಿ. ಸೊ ಆದ್ದರಿಂದ ಇದು ಬೆಸ ಸಂಖ್ಯೆ. 3412, 2 ಇಲ್ಲೆಲ್ಲೂ ಇಲ್ಲ, ಸೊ ಅದಕ್ಕೋಸ್ಕರ ಇದು ಸಮ ಸಂಖ್ಯೆ. 5555, ಸೊ 5 ಇಲ್ಲಿದೆ, ಇಲ್ಲೂ ಇದೆ, ಸೊ ಆದ್ದರಿಂದ ಇದು ಬೆಸ ಸಂಖ್ಯೆ. 4441, ಒಂದಿದೆ, ಇಲ್ಲೂ ಒಂದಿದೆ, ಸೊ ಇದು ಬೆಸ ಸಂಖ್ಯೆ. ತಿಳಿಯುತ್ತಲ್ವಾ? ಇಷ್ಟೇ ಬೆಸ ಸಂಖ್ಯೆ. ನೀವು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ. ಯಾಕಂದ್ರೆ ಇನ್ ಮುಂದೆ ನಾವು ಇದೇ ತರ ವಿಡಿಯೋಗಳನ್ನ ಹಾಕ್ತಾ ಇರ್ತೀವಿ, ಅದನ್ನ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅಂದ್ರೆ ಅದು ನಿಮಗೆ ನೋಟಿಫಿಕೇಶನ್ ಕಳಿಸುತ್ತೆ ಯೂಟ್ಯೂಬ್. ಸೊ ನೀವು ಯಾವುದೇ ವಿಡಿಯೋವನ್ನ ಮಿಸ್ ಮಾಡ್ಕೊಳ್ಳದೆ ನೋಡಬಹುದು. ಸೊ ಅದಕ್ಕೋಸ್ಕರ ಈ ಮಾತನ್ನ ಹೇಳ್ತಾ ಇದ್ದೀನಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.
Welcome to School Tech Karnataka channel. ನೀವಿನ್ನೂ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ವಿಡಿಯೋ ನೀವು ನೋಡ್ತಾ ಇದ್ರೆ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಅಂತ ಬರುತ್ತೆ. ಇಲ್ಲಿ ಬಾನ್ ಚಿಹ್ನೆ ಅದಕ್ಕೆ ತೋರಿಸ್ತಾ ಇದೆ ನೋಡಿ. ಸೊ ಅದ್ರ ಮೇಲೆ ಪ್ರೆಸ್ ಮಾಡಿ, ಯಾಕಂದ್ರೆ ಇನ್ ಮುಂಬರುವ ವಿಡಿಯೋಗಳು ನಿಮಗೆ ಒಂದು ಮಿಸ್ ಮಾಡದಂತೆ ಬರುತ್ತವೆ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಇಲ್ಲಿ ಒಂದು ಬೆಲ್ ಐಕಾನ್.